ಅದನ್ನೇ ranna ನು ಹೇಳ್ತಾನೆ, ಯಾವನೇ ಆಗಲಿ ತುರುಗೋಳಲ್ಲಾಗಲಿ, ಪೆಂಡಿರಿಗೆ ಅವಮಾನ ಆಗ್ತಕ್ಕಂಥ ಸನ್ನಿವೇಶದಲ್ಲಾಗಲಿ, ಮತ್ತು ಬೇರೆ ಬೇರೆ ಸ ಸನ್ನಿವೇಶಗಳಲ್ಲಿ ಸುಮ್ಮನೆ ಇದ್ದರೆ ಅವನು ಗಂಡಸಲ್ಲ, ಅವನು ಷಂಡ ಅಂತ ಹೇಳ್ತಾನೆ ಅವನು. ಬೇಗೂರಿನ Veeragallu ಭಾಳ ಮುಖ್ಯ. ಬೇಗೂರು ಇವತ್ತು ದೊಡ್ಡ ಬೇಗೂರು ಅಂತಿದೆ, ಅಲ್ಲಿದ್ದಂಥ ಒಂದು Veeragallu ಅಂತಂದು ಈಗ ಬೆಂಗಳೂರು ಮ್ಯೂಸಿಯಮಲ್ಲಿ ಇಟ್ಟಿದ್ದಾರೆ. ಅದು ಇಡೀ ಒಂದು ಹತ್ತನೇ ಶತಮಾನದಲ್ಲಿ ನಡೀತಾ ಇದ್ದಂಥ ಒಂದು ರಣರಂಗ ಹೆಂಗಿತ್ತು ಅನ್ನೋದ್ರ ಬಗ್ಗೆ ಒಂದು ಬೆಳಕು ಚೆಲ್ಲುತ್ತೆ ಅದು. ಇಡೀ ಇಂಡಿಯಾದಲ್ಲಿ ಈ ಥರ ಶಿಲ್ಪ ಇಲ್ಲ ಅಂತ ಹೇಳ್ತಾ ಇದ್ದೀನಿ, ಅದಕ್ಕೆ ನಾನು ಹೇಳ್ತಾ ಇರ್ತಕ್ಕಂಥದ್ದು. ಒಂದು ಸ್ಟ್ರೆಚರ್ ತೋರಿಸಿದ್ದೇನೆ. ಸ್ಟ್ರೆಚರ್ ಮೇಲೆ ಇಬ್ಬರು ವ್ಯಕ್ತಿಗಳು ಒಬ್ಬನನ್ನು ಹೊತ್ಕೊಂಡು ಹೋಗ್ತಾ ಇದ್ದಾರೆ ಹೊರಗಡೆಗೆ. ಆ ಸೈನ್ಯದ ಹಿಂಭಾಗದಲ್ಲಿ ಶಾಕಿನಿ ಡಾಕಿನಿಯನ್ನು ಬಿಡಿಸಿದ್ದಾನೆ. ಶಾಕಿನಿ ಡಾಕಿನಿಯರು ಅಂದರೆ ಹೆಣಗಳನ್ನು ಹಂಗಂಗೆ ತಿನ್ನೋರು. ರಾಜನಿಗೆ ಒಳ್ಳೇದಾಗಲಿ ಅಂದ್ಬಿಟ್ಟು ಒಂದು ಹರಕೆ ಹೊತ್ಕೊಳ್ತಾನೆ ಅವನು. ತನ್ನ ದೇಹವನ್ನು ತುಂಡು ಮಾಡಿಕೊಡೋ ಕ ತುಂಡು ಮಾಡಿ ದೇವ್ರಿಗೆ ಅರ್ಪಿಸೋದು ಅಂತ. ಸೊ ಹೀಗೆ ಆತ್ಮಬಲಿ ಮಾಡ್ಕೊಂಡಂಥವ್ರು, ದೇ ದೇವ್ರಿಗಾಗಿ ಹರಕೆ ಹೊತ್ಕೊಂಡಂಥ, ಊರಿಗೆ ಒಳ್ಳೇದಾಗಲಿ ಅಂತ ಹೇಳಿದವರು, ರಾಜನಿಗೆ ಒಳ್ಳೇದಾಗಲಿ ಅಂತ ಹೇಳಿದವರು, ಮತ್ತು ಕಳ್ಳರ ಜೊತೆ ಹೋರಾಡಿದವರು, ಇವರೆಲ್ಲರೂ ಕೂಡ ಈ ಸಾಮಾಜಿಕವಾಗಿ ಗೌರವವನ್ನು ಪಡಿತಕ್ಕಂಥ ಒಂದು ಸಾವನ್ನು ಪಡೆದಿರೋದ್ರಿಂದ ಸಮಾಜದಲ್ಲಿ ಅವರಿಗೆ ಒಂದು ಗೌರವ ಇರ್ತಾಯಿತ್ತು. ಅದಕ್ಕೆ ಅವರಿಗೆ ಕಲ್ಲುಗಳನ್ನು ಹಾಕಿಸ್ತಾಯಿದ್ರು.